ಎಷ್ಟು ಹೈಟ್ ಅಲ್ಲಿ ಹೋಗ್ತಾ ಇದೀವಿ ಗೊತ್ತಾ? ಕೆಳಗಡೆ ಎಲ್ಲ ಮನೆಗಳೆಲ್ಲ ಇಷ್ಟಿಷ್ಟೇ ಕಾಣಿಸ್ತಾ ಇದೆ, ಇಲ್ಲೇ ಪಕ್ಕದಲ್ಲೇ ವ್ಯಾಲಿ ಇರುವಂತದ್ದು. ಕಾರ್ ನಿಲ್ಸಿ ಅಂದ್ರೆ ಈ ರೋಡಲ್ಲಿ ಆಪೋಸಿಟ್ ಗಾಡಿಗಳು ಕಮ್ಮಿ. ವಾಂಗಿಬಾತ್ ಬೆಳಗ್ಗೆ ಅದು. ಹಾ, ನೀರ್ ಬರ್ತಾ ಇದೆಯಾ ಹರೀಶ್ ಅಲ್ಲಿ? ನೋಡಿ ಫಾರೆಸ್ಟ್ ನೋಡಿ, ಎಷ್ಟು ಜನ ಕೈ ಕೊಟ್ಕೊತ್ ನೋಡೋದು ಅಲ್ಲಿ ಅಲ್ಲಿ ಮುಂದೆ.
ಸ್ವಾಮಿ ನಮಸ್ಕಾರ ಸ್ವಾಮಿ.
ನಾವು ಈ ಸಿಂಗಲ್ ರೋಡ್ ಅಲ್ಲಿ ಏನ್ ಬಂದ್ವಿ ಚೋಪ್ಟಾ ಅಂತ ಹೇಳಿ ಸಿಂಗಲ್ ರೋಡ್ ನಮ್ಗೆ ಇಲ್ಲೇನೆ ತುಂಗನಾಥ್ ಸಿಗುವಂತದ್ದು ಲೊಕೇಶನ್. ಇದೇ ಊರಲ್ಲಿ ಇಷ್ಟಾಗ್ಲ ಒಂದ್ ಇನ್ನೂರು ಮೀಟರ್ ಬರ್ಲಿಲ್ಲ, ಇನ್ನೂರು ಮೀಟರ್ ಅಲ್ಲಿ ಒಂದ್ ಐದು ಕಡೆ ಇದೆ ವಾಟರ್ ಪಾಯಿಂಟ್ಗಳು. ಎರಡು ಮೂರು ದಿವಸದಿಂದ ಓಡಾಡ್ತಾ ಇರೋದಕ್ಕಿಂತ ಇದು ಫುಲ್ ಸಿಂಗಲ್ ರೋಡ್. ಹಾಗೆ ಮತ್ತೆ ಆಗ್ಲ ರೋಡು, ಅಷ್ಟರಲ್ಲೇ ಎಲ್ಲ ಅಂಗಡಿ ಪಂಗಡಿ, ಇಲ್ಲೇ ಎರಡೆರಡು ಗಾಡಿಗಳು ಓಡಾಡ್ಬೇಕು.
वहाँ से तुंगनाथ जी, तुंगनाथ जी से भी जा सकते हैं।
ಧನ್ಯವಾದ <laughs> ಧನ್ಯವಾದ. ನೋಡಿ ಇಟಾಚಿ ಕೆಲಸ ಮಾಡ್ತಾನೆ ಇದೆ. ಒಂದು ಇಷ್ಟು ದಪ್ಪ ಕಲ್ಲು ದೊಡ್ಡ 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 ಅಂತ ಏನ್ ಫೋರ್ಸ್ ಅಲ್ಲಿ ಬಂತು ಅಂದ್ರೆ ಮುಂದಗಡೆ ನೋಡಿ, ಅಲ್ಲಿ ಒಂದು ಗಾಡಿ ಹೋದ್ರೆ ಒಂದೇ ಗಾಡಿ ಪಾಸ್ ಆಗಕ್ಕಾಗೋದು. ಈ ಕಡೆ ಡಬಲ್ ರೋಡ್ ಮಾಡಕ್ ಮಾಡಿದರೆ ಇಲ್ಲಿ ಏನೇನು ಮಾಡಲ್ಲ, ಏನು ಮಾಡಲ್ಲ.
ಸರ್ ಮಳೆನಾ?
ಹತ್ರಕ್ಕೆ ನಮ್ಮ ಹದಿನಾಲ್ಕನೇ ದಿನದ ಪ್ರಯಾಣ ಮಾಯಾಪುರಿಯಿಂದ, ಅಂದ್ರೆ ಮಾಯಾಪುರಿ ಅಂತ ಹೇಳಿದ್ರೆ ಇನ್ the sense ಬದ್ರಿನಾಥಿಂದ ಒಂದು ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ, ಜೋಶಿ ಮಠದಿಂದ ನಲವತ್ತೈದು. ಇಲ್ಲಿ ಹಾಲ್ಟಿದ್ವಿ, ಹೋಗ್ತಾನೂ ಇಲ್ಲೇ ಇದ್ವಿ, ಬರ್ತಾನೂ ಇಲ್ಲೇ ಇದ್ವಿ. ಪಶುಪತಿ ಪ್ಯಾಲೇಸ್ ಅಂತ ಆವ್ರೇಜ್ ಆಗಿತ್ತು, ಚೆನ್ನಾಗಿರೋದು ಇದೆಯಂತೆ, ಬಟ್ ಆವ್ರೇಜ್ ಆಗಿತ್ತು ನಮ್ಗೆ, ಯಾಕಂದ್ರೆ ಅಡುಗೆ ಮಾಡ್ಕೊಳ್ಳೋದು ಅನುಕೂಲ ಬೇಕಿತ್ತು. ಸೊ ಇವಾಗ ನಾವು ನಮ್ಮ ಪ್ರಯಾಣವನ್ನು ಬೆಳೆಸಿದ್ದೀವಿ ಕೇದಾರ್ನಾಥ್ಗೆ. ಸೋನ್ ಪ್ರಯಾಗ್ ನಮ್ಗೆ ಇಲ್ಲಿಂದ ಫೋರ್ ಅವರ್ಸ್ journey ಇದೆ. Four hours journey four hours journey ಮಾಡಿ ಸೋನ್ ಪ್ರಯಾಗ್ ಹೋಗಿ ಸೋನ್ ಪ್ರಯಾಗಲ್ಲಿ ಆಫ್ಲೈನ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ರೂಮ್ ಮಾಡಬೇಕು, ಗಾಡಿ ಪಾರ್ಕಿಂಗ್ ಒಳ್ಳೆ ಜಾಗ ಹುಡುಕ್ಬೇಕು. ಸೊ ಇಷ್ಟೆಲ್ಲ ಕೆಲಸ ಇದೆ. ಮಾಡಿ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಜೈ ಬೋಲೆ ಬಾಬಾ ಅಂದ್ಕೊಂಡು ಕೇದಾರ್ನಾಥ್ಗೆ journey ಸ್ಟಾರ್ಟ್ ಮಾಡೋದು ಏಳು ಗಂಟೆಗೆ, ಬೆಳಗಿನ ಜಾವ ಬೆಳಗ್ಗೆ ಏಳು ಗಂಟೆಗೆ. ಸೊ ಇದಿಷ್ಟು ಪ್ರಾ ಪ್ಲ್ಯಾನು. ಇವಾಗ ಹದಿನಾಲ್ಕನೇ ದಿನದ ಪ್ರಯಾಣದಲ್ಲಿ ನಾವು ಸೋನ್ ಪ್ರಯಾಗ್ ಕಡೆ ಹೊರಟಿದ್ದೀವಿ. ಬನ್ನಿ ನಮ್ಮ ಜೊತೆ ಜಾಯಿನ್ ಆಗಿ ಈ ಯಾತ್ರೆಗೆ. ವರ್ಚುವಲ್ ಟೂರ್ ಇದು. ಈ ವರ್ಚುವಲ್ ಟೂರಲ್ಲಿ ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗ್ತಾ ಏನಾದರೂ ಮಾಹಿತಿಗಳಿದ್ರೆ ತಿಳಿಸ್ತಾ, ಈ ಉತ್ತರಾಖಂಡಲ್ಲಿ ನಿಮಗೆ ಬರೀ ರೋಡ್ ನೋಡೋದೇ ಒಂದು ವಿಶೇಷ. ಈ ನೇ ಪ್ರಕೃತಿ ನಮಗೆ ಕೊಟ್ಟಿರೋವಂಥ ಅದಕ್ಕೇನು ಹೇಳ್ತೀವಿ, ಆ ಸೌಂದರ್ಯನ ನಿಮಗೆ ವರ್ಣನೆ ಮಾಡೋಕ್ಕೆ ಆಗಲ್ಲ. ಅಂತಂಥ ರೋಡುಗಳು, ಡೋರ್ ಹಾಕಿ ಹರೀಶ್, ಅಂತಂಥ ರೋಡುಗಳು, ಸೊ ಬನ್ನಿ ನಮ್ಮ ಈ journey ನ ಬೆಳೆಸೋಣ. ಯಾರಾದರೂ ಈ ವಿಡಿಯೋ ನೋಡ್ಬಿಟ್ಟು ಹಿಂದೆ ನಮ್ದು journey ವ್ಲಾಗ್ಸ್ ಎಲ್ಲ ನೋಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಜ ನಮ್ಮ journey ವ್ಲಾಗ್ಸ್ ಎಲ್ಲ ಡೇ ಒನ್ನಿಂದ ಇದೆ. ಸೊ ಕನಕಪುರ ಇಂದ ಕೇದಾರ್ನಾಥ್ ಡೇ ಒನ್ನಿಂದ ಇದೆ. ಸೊ ಬನ್ನಿ ಈ journey ಮುಂದುವರ್ಸೋಣ. ಹಾಗೆ ಈ ಮಧ್ಯದಲ್ಲಿ ಏನೆಲ್ಲ ನಾನು ಪ್ಲೇಸಸ್ನ ನಾವು ನೋಡ್ತೀವಿ, ಇವಾಗ ಬದ್ರಿನಾಥ್ಗೆ ಹೋಗಿದ್ವಿ, ಬದ್ರಿನಾಥ್ ಡೀಟೇಲ್ ವಿಡಿಯೋನ ನಾನು ಸಪ್ರೇಟ್ ವ್ಲಾಗ್ ಮಾಡ್ತೀನಿ ನಾನು ಈ journey ಎಲ್ಲ ಮುಗಿದ ಮೇಲೆ. ಆ ಥರ ನಾನು ಡೇ ಒನ್ನಿಂದ ಏನೆಲ್ಲ ಪ್ಲೇಸಸ್ ನೋಡ್ಕೊಂಬ ಸಪ್ರೇಟ್ ವ್ಲಾಗ್ಸ್ ಇರುತ್ತೆ. ಇದೆಲ್ಲ ಏನಿದ್ರು journey ವ್ಲಾಗ್ಸು. ಬನ್ನಿ ಕನ್ನಡಿಗನ ಪ್ರಯತ್ನಕ್ಕೆ ಅಲ್ಲಿಂದ ಕಾರ್ ಓಡಿಸ್ಕೊಂಡು ಸುಮಾರು ಎರಡು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಬಂದು ಇಷ್ಟೆಲ್ಲ ಸುತ್ತು ಇಷ್ಟೆಲ್ಲ ರಿಸ್ಕ್ ತಗೊಂಡು journey ನ ಮುಂದುವರಿಸ್ತಾ ಇದೀವಿ. ಕನ್ನಡಿಗನಿಗೆ ಕನ್ನಡಿಗರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ನಿಮ್ಮ ಪ್ರೀತಿ ಬೆಂಬಲ ಸಹಕಾರ ಇದೇ ರೀತಿ ಇರುತ್ತೆ ಅಂತ ಬನ್ನಿ ನಮ್ಮ ಹದಿನಾಲ್ಕನೇ ದಿನದ ಪ್ರಯಾಣನ ಮುಂದುವರ್ಸೋಣ ಮಾಯಾಪುರಿಯಿಂದ ಸೋನ್ ಪ್ರಯಾಗ್ವರೆಗೆ. ಎಷ್ಟು ಕಟ್ ಮಾಡೋರೆ ಕಲ್ಲು, ಎಷ್ಟು ಡೀಪಾಗಿ ಕಟ್ ಮಾಡಿ ಡಬಲ್ ರೋಡ್ ಮಾಡಿರೋದು ಇದು. ಆಕ್ಚುಲಿ ಇದೆಲ್ಲ ನಾನು ಬಂದಾಗ ಮುಂಚೆ ತೀರಾ ಮುಂಚೆ ಸಿಂಗಲ್ ರೋಡ್ ಇತ್ತು. ಈ ಬಂಡೆಗಳನ್ನೆಲ್ಲ ಕಟ್ ಮಾಡಿ ಡಬಲ್ ರೋಡ್ ಮಾಡಿದ್ದಾರೆ. ಈಗ ಫುಲ್ಲು ಬೆಟ್ಟನೇ ಕಟ್ ಮಾಡೋರೆ. ಹೆಂಗ್ ಕಟ್ ಮಾಡಿದ್ರು, ಎಷ್ಟು ಕೆಲಸ ಮಾಡೋರೆ, ಎಷ್ಟು ಕಷ್ಟಪಟ್ಟವ್ರೆ ನೋಡಿ. ಅಲ್ಲಿ ಒಂದು ಗಾಡಿ ಹೋದ್ರೆ ಒಂದೇ ಗಾಡಿ ಪಾಸ್ ಆಗಕ್ಕಾಗೋದು. ಈ ಕಡೆ ಡಬಲ್ ರೋಡ್ ಮಾಡಕ್ ಮಾಡಿದರೆ ಇಲ್ಲಿ ಜಾಗ ಕಸ್ಕೊಂಡಿದೆ. ಆ ಕಡೆಯಿಂದ ಗಾಡಿ ಬಂದ್ರೆ ಹಿಂಸೆ. ಫುಲ್ಲು ಬಂಡೆ ಕೆಳಗೆ ಹೋಗ್ತಾ ಇದೀವಿ.
ಹಾಂ ಮಾಡಿ.
ನಿನ್ನೆ ದೇವ್ರು ನಮ್ಮ ಭಾಗಕ್ಕಿದ್ದ ಅನ್ನೋದಕ್ಕೆ ಒಂದು ಸಣ್ಣ ಇನ್ಸಿಡೆಂಟ್. ಅದು ಕೇಳೋರ್ಗೆ ಚಿಕ್ಕದನ್ಸುತ್ತೆ, ಬಟ್ ಅಲ್ಲಿ ಅದನ್ನ ಅನುಭವ ಮಾಡಿದವ್ರಿಗೆ ತುಂಬಾ ದೊಡ್ಡದಾಗತ್ತೆ. ಹೋಗ್ತಾ ಇದೀವಿ ರಾತ್ರಿನಲ್ಲಿ, ಈ ಕಡೆ ಬರ್ತಾ ಇದೀವಿ ಮಾಯಾಪುರಿಗೆ ಬದ್ರಿನಾಥಿಂದ. ಒಂದು ಇಷ್ಟು ದಪ್ಪ ಕಲ್ಲು ದೊಡ್ಡ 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 ಅಂತ ಏನ್ ಫೋರ್ಸ್ ಅಲ್ಲಿ ಬಂತು ಅಂದ್ರೆ ಮುಂದಗಡೆ ಈ ಕಲ್ಲು ನಿಂತ್ಕೊಂಡು ಎಸೆದ್ರು ಅಷ್ಟು ಫೋರ್ಸ್ ಆಗಲ್ಲ, ಓ ಫಟ್ ಅಂತ ಹೋಯ್ತು. ಏನಾದ್ರು ಕಾರ್ ಗ್ಲಾಸ್ಗೋ ಕಾರ್ಗೋ ಬಿದ್ದಿದ್ರೆ, ಯಾರಿಗಾರ ನಮ್ಗೋ ಕಾರ್ ಕಿಟಕಿ ತೆಕ್ಕೊಂಡಿದಾಗ ಒಳಗಡೆ ಬಿದ್ದಿದ್ರೆ
ಹ್ಞೂ
ಟು ದಾಂಡಲ್ ಚಿಚಿಪ್ ನಾಟ ಒನ್ಸ್ ಅಷ್ಟೇ, ಮುಗ್ದೋಗಿದ್ ಕತೆ. ಆಮೇಲೆ ನೆನ್ನೆ ಹೋಗ್ತಾ ಅದನ್ನೇ ಅನ್ಕೊಂಡೆ, ಆ, ದೇವರಿಗೆ ನಮಸ್ಕಾರ ಮಾಡ್ಕೊಂಡು ನೆನ್ಸ್ಕೊಂಡು, ಯಾಕಂದ್ರೆ ರಶ್ಶು ಆ ಜನ ಎಲ್ಲ ನೋಡಿ ಆ ಬೇಗ ದರ್ಶನ ಆಗ್ಲಪ್ಪ.
ಟವರ್ ಇಲ್ಲ, ಟವರ್ ಟವರ್ ಇಲ್ಲ.
ಯಾಕಂದ್ರೆ ಮೂರ್ ಅವರ್ ಮಿನಿಮಮ್ ಕಟ್ತಾ ಇದ್ರು. ಎಷ್ಟೋ ಜನನ್ ಕೇಳಿದೆ ನಾನು ಹೋದಾಗ, ಸರ್ ಮೂರ್ ಅವರ್ ಆಯ್ತು, ಎರಡೂವರೆ ಅವರ್ ಆಯ್ತು ಅಂತೆಲ್ಲ ಈ ತರ ಹೇಳೋರು. ಆಮೇಲೆ ಆ, ದೇವ್ರನ್ನ ನೆನ್ಸ್ಕೊಂಡು ಹೋದೆ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಹೇಳಿ ಪ್ರೇಮಾನಂದ್ ಮಹಾರಾಜ್ ಹೇಳಿರುವಂಥದ್ದು. ಹೇಳ್ಕೊಳ್ಳಿ, ನಿಮಗೆ ಭಗವಂತ ಕಾಪಾಡ್ತಾನೆ ಅಂತ. ಕರೆಕ್ಟಾಗಿ ಹಾರ್ಡ್ಲಿ ಅಂದ್ರೆ ಇಪ್ಪತ್ತೈದು ನಿಮಿಷ, ಇಪ್ಪತ್ತೈದು ನಿಮಿಷದಲ್ಲಿ ದರ್ಶನ ಆಗೋಯ್ತು. ನೋಡಿ ಇಲ್ಲಿ ನೆಸಿದೆ, ಮುಂದೆ ತೋರ್ಸಪ್ಪ. ಡೆಲ್ಲಿ ನಾನೂರ ಮೂವತ್ತ್ಮೂರು, ಡೆಹ್ರಾಡೂನ್ ಇನ್ನೂರ ನಲವತ್ತೆಂಟು, ರಿಷಿಕೇಶ್ ಇನ್ನೂರೆಂಟು, ಶ್ರೀನಗರ್ ನೂರೆಂಟು.
ಮರಿಬೇಡದು
ಹರೀಶ್, ಈ ಪಾಯಿಂಟು ಲ್ಯಾಂಡ್ ಸ್ಲೈ ಲ್ಯಾಂಡ್ ಸ್ಲೈಡ್ ಝೋನ್ ಇದು.
ಹಾಂ
ಇಲ್ಲೊಂದು ಟೀ ಮಾಡ್ಕೊಂಡು ಕುಡಿಯೋಣ, ಕಾಫಿ ಮಾಡ್ಕೊಂಡು ಈ ಜಾಗದಲ್ಲಿ ನಿಲ್ಸ್ಕೊಂಡು
ಹಾಂ
ಎಲ್ಲ ಕಲ್ಲುಗಳು ಕಲ್ಕೊಂಡು ಕಳ್ಕೊಂಡು ಬಿದ್ದಿರೋದು.
ಸರಿ, ಸೆಕೆಂಡ್ ಫ್ಲೋರ್ ಆಯ್ತು.
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ಬಿದ್ದೈತೆ ರೋಡ್ ಪಕ್ಕದಲ್ಲೆಲ್ಲ.
ಹ್ಞೂ ಸರಿ ಆಯ್ತು, ಮಾಡಕ್ಕ ನಾನು
ಕಷ್ಟ.
ಕೊಟ್ರ ಅವ್ರ ಕಾಸು.
ಸೊ ನಾವು ಇವಾಗ ಹೋಗ್ಬೇಕಾದ್ರೆ ಬದ್ರಿನಾಥಿಂದ ಏನು ಕೇದಾರ್ನಾಥ್ ಕಡೆ, ಸೋನ್ಪ್ರಯಾಗ್ ಕಡೆ ಹೊರಟಿದೀವಿ. ನಮಗೆ ಇದಕ್ಕೆ ಹೋಗ್ಬೇಕು ಅಂತೇನಿಲ್ಲ, ರಿಷಿಕೇಶ್ ಆಗಲಿ ಅಲ್ಲಿಂದ ಹೋಗ್ಬೇಕು ಅಂತಿಲ್ಲ. ರುದ್ರಪ್ರಯಾಗ್ ಅಂತ ಏನ್ ಸಿಗತ್ತೆ, ನಂದ್ ಪ್ರಯಾಗ್, ಕರ್ಣಪ್ರಯಾಗ್, ರುದ್ರಪ್ರಯಾಗ್. ಆ ರುದ್ರಪ್ರಯಾಗ್ ಹತ್ರನೇ ನಾವು ಡಿಬೇಟ್ ಆಗಿ ಸೋನ್ಪ್ರಯಾಗ್ ಕಡೆ ಹೊರಡುವಂಥದ್ದು. ಸೊ ಬನ್ನಿ, ನಮ್ಮ ಈ ಪ್ರಯಾಣನ ಮುಂದುವರ್ಸೋಣ. ಮುಂದೆ ರೋಡುಗಳು ನೋಡಿ, ಸಿಕ್ಕಾಪಟ್ಟೆ ಈ ಪೋರ್ಷನ್ ಏನಿದೆ ಉತ್ತರಾಖಂಡಲ್ಲಿ ಸಿಕ್ಕಾಪಟ್ಟೆ ಒಂಥರ ಸಿಂಗಲ್ ರೋಡ್ಸು. ಈಗ ಹೋಗ್ತಾ ಹೋಗ್ತಾ ಪರವಾಗಿಲ್ಲ, ರೋಡ್ ಒಂದು ಸ್ವಲ್ಪ ಫ್ರೀ ಆಗತ್ತೆ. ಬಟ್ ಕೇದಾರ್ನಾಥ್ ರೋಡ್ ಅಂತ ನನಗೆ ಗೊತ್ತಿಲ್ಲ, ಅದು ನಾನು ಯಾವತ್ತೂ ಹೋಗಿಲ್ಲ. ಬನ್ನಿ. ಮಾಯಾಪುರಿಂದ ಹೊರಟು ಇಲ್ಲಿ ಹೆಚ್ ಪಿನಲ್ಲಿ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಡ್ವಿ. ಒನ್ಸ್ ಅಗೇನ್ ರೇಟ್ ಬಂದು ಎಂಬತ್ತೊಂಬತ್ತು ಐವತ್ತೇಳು, ಮೂವತ್ತು ಲೀಟ್ರು, ಎರಡು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು. ಈ ಎಲ್ಲ ಸ್ನೋ ಸ್ನೋ ಅಂತೀನಿ ಏನೋ ಸ್ಟೋನ್ ಫಾಲ್ ಆಗತ್ತಲ್ಲ, ಅದಕ್ಕೆಲ್ಲ ಮೆಶ್ಗಳು ಹಾಕ್ಬಿಟ್ಟವ್ರು. ಒಳಗಡೆ ಅದೇನೋ ಹಾಕಿ ತಿರ್ಗಿ ಅದ್ರ ಮೇಲೆ ಮೆಶ್ ಹಾಕಿ ನೋಡಿ, ಆ ಥರ ಜಾಗ ಇದೆ ನೋಡಿ ಏನ್ ಮುಂದೆ ಅಲ್ಲೆಲ್ಲ ಸಣ್ಣ ಸಣ್ಣ ಕಲ್ಲೆಲ್ಲ ಮಿಕ್ಸ್ ಇರತ್ತೆ. ಆ ಸಣ್ಣ ಕಲ್ಲು ಮಿಕ್ಸ್ ಇರೋದೇನಾಗತ್ತೆ, ಕಳ್ಕೊಂಡು ಕಳ್ಕೊಂಡು ಬೀಳ್ತಾ ಇರತ್ತೆ. ಅದಕ್ಕೆ ಮೆಶ್ ಮಾಡ್ಬಿಡ್ತಾರೆ. ಮೆಶ್ಗಳೆಲ್ಲ ತಂದಿದ್ದಾರೆ. ಅದ್ ಮೆಶ್ ಹಾಕಕ್ ಮುಂಚೆ ಒಂದು ಲೇಯರ್ ಹಾಕ್ತಾರೆ ನೋಡಿ. ಇಟಾಚಿ ಕೆಲಸ ಮಾಡ್ತಾನೆ ಇದೆ. ಏನು ಕಳ್ಕೊಂಬಂದ್ರೆ ಅಲ್ಲಿ ಕಳ್ಕೊಂಬಂದೈತೆ ಒಂದ್ ಸಾರಿ.
ತೆಗಿತಾ ಇದ್ರೆ ಬೀಳ್ತಾನೆ.
ಅಲ್ಲಿ ಕಂಬ ಎಲ್ಲ ಯಾಕವ್ರು ನೋಡಿ ಎಲ್ಲ ಕಳ್ಕೊಂಬಿಟ್ಟೈತೆ ಮೇಲೆ.
ಸುಮ್ಮನೆ ಹೋಗ್ಬೋದು.
ಉತ್ತರಾಂಚಲ್ ಬಸ್ journey ನೋಡಿ ಹೆಂಗಿರತ್ತೆ.
ಹಲೋ.
ನಿಲ್ಸ್ಕೊಂಡು ಪನ್ವಾರ್ ಸ್ವೀಟ್ ಶಾಪ್.
ಮೊನ್ನೆ ಕೇಳಿದ್ರಲ್ಲ ಇವರು ಕೇಕು ಕೇಕು.
ಸರ್, ಹಿಂಗಲ್ಲ ರೈಟ್ ಹೋಗ್ಬೇಕಾಯ್ತು ನಾವು ಸರ್.
ಹ್ಮ್ ಎಲ್ಲಿ?
ಅಲ್ಲೇ ರೈಟ್ ಹೋಗ್ಬೇಕು ಸರ್. ಇಲ್ಲೇ ಡೌನ್ ರೈಟ್ ಕೇದಾರ್ನಾಥ್.
ಏ ಇಲ್ಲಲ್ಲ, ಇರಿ ಅಲ್ಲಿ ಮುಂದೆ ಅಲ್ಲಿ.
ಹಿಂದೆ ಬೋರ್ಡ್ ಆಗಿದೆ ಸರ್ ಇಲ್ಲಿ
ಓ ಬಾಳೆಹಣ್ಣು
ಎಲ್ಲಿ?
ಹಿಂದೆ.
ಹೌದಾ?
ಹಾಂ ಸರ್.
ಅಚ್ಚಾ, ಯही ಲಾಂಗ್ है।
हाँ,
ये लॉन्ग रुद्रप्रयाग वाला, ये शॉर्ट है चोपता
अच्छा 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 अच्छा।
ये सब
वाला।
ये ये, ये कौन सा
और बढ़िया भी
ये चमोली, ये चमोली है।
जगह? चमोली से केदारनाथ जाने के लिए अच्छा रास्ता है।
अच्छा है,
अच्छा रास्ता है यहाँ से।
और ये जो गुप्त काशी जो मिलता है इस रास्ते में नहीं?
यहीं से मिलेगा जो शॉर्ट रास्ता है, यही यहीं से हो गया वो ऊखीमठ,
अच्छा, गुप्त काशी भी यहीं से मिलता है।
कुंड आपको कुंड यहीं से मिलेगा, गुप्त काशी यहीं से मिलेगा, चोपता भी यहीं से मिलेगा। आप सर्च मार्ग सरस टूरिज्म सारे चोपते में भी आप बैठ रुक सकते हैं आराम से, कोई दिक्कत नहीं है।
सारे टूरिज्म।
वहाँ से तुंगनाथ जी तुंगनाथ जी से भी जा सकते हैं।
ಧನ್ಯವಾದ <laughs> ಧನ್ಯವಾದ. ನೋಡಿ, ಇದೇ ರೋಡ್ ಚೆನ್ನಾಗಿದೆ ಅಂತೆ. ನಾನು ರುದ್ರಪ್ರಯಾಗಿಂದ ಹೇಳೋರಲ್ಲ, ಗುಪ್ತ ಕಾಶಿ ಎಲ್ಲ ಇದೇ ರೋಡಲ್ಲಿ ಸಿಗತ್ತೆ. ಕೇದಾರ್ನಾಥ್, ಗೋಪೇಶ್ವರ್, ಚಮೋಲಿ. ತಗೋಬೇಕಾ?
ಹಸ್ರಿಗೆ ಇದಾವಲ್ಲ ಸರ್?
ಹ್ಮ್ ಇಲ್ಲೆಲ್ಲ ಹಸ್ರಿಗೆ ಬರೋದು, ಬಿಸಿ ಇಲ್ವಲ್ಲ.
ಹೌದಾ? ನಾನು ಅದಕ್ಕೆ ನೋಡಿದೆ ಅಲ್ಲೆಲ್ಲ.
ಹ್ಮ್
ಸರಿ ಸರ್, ತೊಗೊಳ್ತೀನಿ ಅದು.
ಹ್ಞೂ, ನಿಮ್ಗೆ ಚುಕ್ಕೆ ಬೇಕಾ?
ಚುಕ್ಕಿ.
ಕೆಚ್ಚ ಕೇಳ್ಕೊಳ್ಳಲ್ಲ.
ಹರೀಶ್ಗೆ ಬರೀ ಚುಕ್ಕೆ ಬಾಳೆಹಣ್ಣೆ ಬೇಕು.
ಹ್ಞೂ, ಅದು ಪಾಯಿಂಟ್ ಅಂತ
ಬೆನ್ನರ್ ಕನೆಕ್ಟ್ ಕೊಡ್ತಾರೆ ಸರ್.
ಅಲಕ್ನಂದ
ಅಲ್ಲಿ ಟರ್ನಿಂಗಲ್ಲಿ ಮಾಡು.
ಸ್ವಾಗತಂ. ಹರೀಶ್, ಎಷ್ಟೆಷ್ಟು ಬ್ರಿಡ್ಜ್ ಮೇಲೆ ಓಡಾಡ್ಬಿಟ್ರಿ.
ಲೆಕ್ಕವೇ ಇಲ್ಲ ಸರ್.
ಅವನು
ಲೆಕ್ಕ ಮಾಡ್ಕೊಂಡು ಮಾತಾಡಿ.
ಎಲ್ಲ ಸಿಂಗಲ್ ರೋಡ್, ಒಂದು ಗಾಡಿ ಬಂದ್ರೆ ಇನ್ನೊಂದು ಗಾಡಿ ಕಷ್ಟ. ಬಸ್ ಬಂದ್ಬಿಟ್ರಂತೂ ಗೋವಿಂದ. ಬಸ್ ಬರಲ್ಲ ಅನ್ಕೊಂಡಿದೀನಿ ಈ ರೋಡಲ್ಲಿ. ಯಾರು ಗೊತ್ತು, ಬಸ್ ಸ್ಟಾಪ್ಗಳವಲ್ಲ, ಚಿಕ್ಕ ಚಿಕ್ಕ ಬಸ್ ಬರ್ಬೋದಲ್ಲ ಮಾಮ?
ಹಾಂ,
ಬಸ್ ಸ್ಟಾಪ್ಗಳವಲ್ಲ ಮಾಮ?
ಏನು ಸರ್ ಇದು?
ಹ್ಮ್ ಇಷ್ಟೇ ಆಗ್ಲ ರೋಡು, ಅಷ್ಟರಲ್ಲೇ ಎಲ್ಲ ಅಂಗಡಿ ಪಂಗಡಿ, ಇಲ್ಲೇ ಎರಡೆರಡು ಗಾಡಿಗಳು ಓಡಾಡ್ಬೇಕು.
ಇಷ್ಟರಲ್ಲೇ ಜೀವನ ನಡಿಬೇಕು ಇವ್ರದ್ದು. ಜಾರಿಯಾ ಟೈಲ್ಸು, ಹೋಂಡಾ ಶೋರೂಮು ಪ್ರತಿಯೊಂದು ಇಲ್ಲೇ ಇದೆ. ಊರ ಹೆಸರು ನೋಡಿ ಹರೀಶ್, ಏನು ಅಂತ?
ಗೋಪೇಶ್ವರ್.
ಗೋಪೇಶ್ವರ.
ಅದೇ ಹೆಂಗಾಗತ್ತೆ?
ಅಲ್ಲಲ್ಲೇ ಈ ಕನ್ಫ್ಯೂಷನ್ ಟರ್ನಿಂಗ್ಗಳಲ್ಲಿ ಪೊಲೀಸ್ನವ್ರನ್ನ ಹಾಕ್ಬಿಟ್ಟವ್ರೆ ಅವರು ದಾರಿ ಗೈಡ್ ಮಾಡೋಕ್ಕೆ.
ನಿಗ್ ನಿಗ್ವಾರ್ ಗೋಪೇಶ್ವರ್.
ನಾಗವಾರ್ ಅಂತ.
ಹ್ಮ್ ಹ್ಮ್
ಅಂಬುಜ.
ಕೇದಾರ್ನಾಥ್ ಲೆಫ್ಟು, ಇದನ್ನೇ ಗೋಪೇಶ್ವರ್ ಕಾರ್ತಿಕ್ ಸ್ವಾಮಿ. ಹ್ಮ್ ಗೋಪೇಶ್ವರದಲ್ಲಿ ಇದೀವಿ ನಾವು. ಹೋಟೆಲ್ ಅನ್ನಪೂರ್ಣ. ಅಲ್ಲಲ್ಲೇ ಜಂಕ್ಷನ್ಗಳಲ್ಲಿ ಪೊಲೀಸವ್ರನ್ನ ಹಾಕಿದ್ದಾರೆ ನಮಗೆ ಗೈಡ್ ಮಾಡ್ಲಿಕ್ಕೆ. ಎಲ್ಲಿ ಕನ್ಫ್ಯೂಷನ್ ಜಂಕ್ಷನ್ಸ್ ಇರತ್ತೆ ಆ ಕನ್ಫ್ಯೂಷನ್ ಜಂಕ್ಷನ್ಸ್ ಅಲ್ಲಿ ಪೊಲೀಸ್ ಅವ್ರನ್ನ ಹಾಕಿರ್ತಾರೆ. ಆರಾಮಾಗಿ ಹೋಗ್ಬೋದು. ಬಟ್ ನಾನು ಇವಾಗ ಸೆಲೆಕ್ಟ್ ಮಾಡ್ಕೊಂಡಿದ್ದು single road. Tungnath highest Shiva temple ಏನಿದೆ, ಭಾರತದ ಅತ್ಯಂತ ಎತ್ತರದಲ್ಲಿರ್ತಕ್ಕಂಥ ತುಂಗನಾಥ್ ದೇವಸ್ಥಾನ ಏನಿದೆ ಆ ರೋಡ್ನಲ್ಲಿ ಸಾಗ್ತಾ ಇರುವಂತದ್ದು. ತುಂಗನಾಥ್ ದರ್ಶನ ಮಾಡ್ಲಿಕ್ಕೆ ಆಗಲ್ಲ. ತುಂಗನಾಥ್ ದರ್ಶನ ಮಾಡ್ಲಿಕ್ಕೆ ಹೋದ್ರೆ ಒಂದ್ ದಿವಸ ಹೋಗುತ್ತೆ. ಅದಕ್ಕೋಸ್ಕರ ಮಾಡಿದ್ಮೇಲೆ ಆರಾಮಾಗಿ ಮಾಡಬೇಕು. ನೆಕ್ಸ್ಟ್ ಯಾವಾಗಾದ್ರೂ ತುಂಬಾ ಸ್ನೋ ಫಾಲ್ ಇದ್ದಾಗ ಬಂದ್ ಮಾಡ್ತೀನಿ. ತುಂಗನಾಥ್ ಎಂಟ್ರಿ ಏನೋ ಸಿಕ್ಕಿದ್ರೆ ಅದನ್ನ ತೋರಿಸ್ತೀನಿ, ಬನ್ನಿ. ನಿನ್ನೆ ಓಡಾಡಿದಕ್ಕಿಂತ ನಾನು ಎರಡು ಮೂರು ದಿವಸದಿಂದ ಓಡಾಡ್ತಾ ಇರೋದಕ್ಕಿಂತ ಇದು ಫುಲ್ಲು ಸಿಂಗಲ್ ರೋಡ್. ಹಾಗೆ ಪತ್ತರ್ ಗಿರ್ನೆ ಕಾ ಸಂಭಾವನಾ ಹೈ, ಕೃಪಯಾ ಆಪ್ ಸಾವಧಾನಿ ಪರ್ಕೆ.
ಪಾರ್ಕೆ.
ನಿನ್ನೆ ಓಡಾಡಿ ಸ್ವಲ್ಪ ಎಲ್ಲ ದೊಡ್ಡ ದೊಡ್ಡದಾಗಿದ್ವು ರೋಡು.
ಏನು ಕಾಣಿಸ್ತದೆ ಮುಂದೆ ಮುಚ್ಕೊಂಡು
ನೋಡಿ ಅಲ್ಲಿ ಬರ್ತಾ ಇದೆ ಗಾಡಿ, ಅಲ್ಲಿ ಗಾಡಿ ಬರ್ತಾ ಇರೋದಕ್ಕೆ ಇಲ್ಲಿ ನಿಲ್ಸ್ಕೊಂಡು ನಿಂತ್ಕೊಂಡು ಕಾಯೋದು.
ಬಾಳೆಹಣ್ಣು ತಿಂದಮೇಲೆ ಹರೀಶ್ಗೆ ಪ್ರಜ್ಞೆ ತಪ್ತಾ ಇದೆ.
ಎಷ್ಟು ಕೆಡುತ್ತೆ?
ದುಂಬಿಟ್ಟು ಅಳತೆ ಮಾಡಿಬಿಡು, ದುಂಬಿಟ್ಟು ಅಡ್ಡ.
ಸುಮಾಕರ್ ಬಂದ ಹಂಗಂತಾನೆ. ರೋಡ್ ನೋಡಿ, ಇಲ್ಲಿ ಇಂಥ ಜಾಗದಲ್ಲಿ ಡ್ರೋನ್ ಶೂಟ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಬಟ್ ಗಾಡಿ ನಿಲ್ಸ್ಕೊಳಕ್ಕೆ ಜಾಗ ಇಲ್ಲ. ಅಲ್ಲಲ್ಲೇ ಕಾರ್ನರ್ಸ್ ಅಲ್ಲಿ ಸ್ವಲ್ಪ ವೈಡ್ ಆಗಿ ಮಾಡಿದಾನೆ.
ಇದೇನು ವ್ಯೂ ಚೆನ್ನಾಗಿದೆ.
ಭಗವಾನ್ ಶ್ರೀ ರಾಮ್ ಕೆ ಪೂರ್ವಜ್
ರುದ್ರನಾಥ್ ಪೈದಲ್ ಮಾರ್ಗ್,
पैदल मार्ग।
ಹಾಂ
आपकी यात्रा मंगलमय हो, मंगलमय हो। नागर पालिका।
ನಗರ್ ಪಾಲಿಕಾ, ನಾಗರ್ ಪಾಲಿಕಾ.
ಸರಿ ನೋಡ್ಕೊಂಡು ಹೋಗಿ.
ಒಂದೇ ಗಾಡಿ ಹೋಗಕ್ಕಾಗೋದು ಈ ಬ್ರಿಡ್ಜಲ್ಲಿ. ನೀರು ನೋಡಿ ಎಲ್ಲ ಹೆಂಗೆ ನ್ಯಾಚುರಲ್ ಆಗಿ ಹೆಂಗ್ ಬರತ್ತೆ. ಹರೀಶ್, ಯಾರೋ ನೀರು ಹಿಡ್ಕೊಳ್ಳೋದಿತ್ತಾ?
ಎಲ್ಲ ಫುಲ್ ಆಗಿದೆ ಸರ್.
ಎಲ್ಲಾ ಕಡೆನೂ ಏನು ಟ್ಯಾಪ್ ವಾಟ್ರು ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಿಡ್ತಾರಲ್ಲ ಹಂಗೆ ಎಲ್ಲಾ ಕಡೆನೂ ಟ್ಯಾಪ್ ವಾಟರ್ಗಳು ಬರ್ತಾ ಇರ್ತಾವೆ ನೋಡಿ. ಇಲ್ಲಿ ಇದೇ ಊರಲ್ಲಿ ಇಷ್ಟಾಗ್ಲ ಒಂದ್ ಇನ್ನೂರು ಮೀಟರ್ ಬರ್ಲಿಲ್ಲ, ಇನ್ನೂರು ಮೀಟರ್ ಅಲ್ಲಿ ಒಂದ್ ಐದು ಕಡೆ ಇದೆ ವಾಟರ್ ಪಾಯಿಂಟ್ಗಳು.
ಅಲ್ಲಿ ನೋಡಿ ಸರ್, ಹೆಂಗಿದೆ.
ಹ್ಮ್ ಹ್ಮ್ ಇಷ್ಟಪಕ್ಕಲ್ಲೇ ಉಳ್ಕೊಂಬಂದು.
ಹೊಸ ಪರಗ್ಲಿ ಬಸ್ ಬರ್ತಾರ ಮೇಡಮ್.
ಇವಾಗ ಬರೋದು.
ಈ ಯಾರಾನ ವಾಮಿಟ್ ಗಿರಾಕಿಗಳಿದ್ರೆ ರೋಡ್ಸ್ ಆಗಲ್ಲ, ಹೆಜ್ಜೆಜ್ಜೆಗೂ ನಿಲ್ಸ್ಬೇಕಾಗ್ತದೆ.
ಹಾಂ ಸರ್.
ಎಲ್ಲಿ ಕಾಣಿಸ್ತದೆ ಆ ರೋಡೆಲ್ಲ
ಇಂಥ ಇಂಥ ಸಿಂಗಲ್ ರೋಡಲ್ಲಿ ಬೊಲೆರೋ ಓಡ್ಸಕ್ ಚಂದ, ಅದೇ ಸಿಕ್ಕಾಪಟ್ಟೆ ಚಂದ ಅದು ಬೊಲೆರೋ ಓಡ್ಸಕ್ ಮಾತ್ರ.
ಹಾಂ ಸರ್. ಹೌದಾ?
ಈ ನಿಮ್ಗೆ ಎರಡ್ ಕೈ ಗಾಡಿ ಲೆಂತ್ ಇದು, ಬೊಲೆರೋ ಇಷ್ಟು ಉದ್ದ ಬರಲ್ವಲ್ಲ, ಸಿಂಗಲ್ ಹ್ಯಾಂಡ್ ಡ್ರೈವಿಂಗೇ ಮಾಡ್ಕೊಂಡು ಎರಡು ಕೈ ಬೇಕಾಗೇ ಇಲ್ಲ.
ಹಾಂ, ಹೌದು ಸರ್. ಹಾಂ, ಅದೇ ನಾವು ಸೊ ಬೊಲೆರೋ ಅಂದರೆ ಇಷ್ಟನೇ.
ಹ್ಮ್
ಡ್ರೈವಿಂಗ್ ಮಾಡಿಕೊಂಡು
ರೈಟ್ ಮಾಡಿ.
ಮಾಡಿಕೊಂಡು
ಹಾ, ಸಕ್ಕದ ಜಾಗ ಇದು.
ಅದೇ
ಬಂದು.
ಅಂದ್ರೆ ಈ ರೋಡಲ್ಲಿ ಆಪೋಸಿಟ್ ಗಾಡಿಗಳು ಕಮ್ಮಿ,
ಹೌದು ಸರ್.
ರೋಡು ಚೆನ್ನಾಗಿದೆ. ತೀರಾ ಅದಾದ್ರೆ ಸ್ವಲ್ಪ ಎಲ್ಲ ಅಲ್ಲಲ್ಲ ಅಲ್ಲಲ್ಲ ರಿಪೇರಿ. ಸಿಂಗಲ್ ರೋಡ್ ಅನ್ನೋದು ಬಿಟ್ರೆ
ಮೊದಲು ಹೊಸ ಕಟ್ಟಿದ್ದು ಡಿಸ್ಟಿಕ್ ಈ ಥರ ಹೊಸಕೋಟೆ ಹೊಸ ಸ್ಟ್ರಕ್ಚರ್ ಇರುತ್ತೆ ಸರ್.
ಹ್ಞೂ ಹ್ಞೂ
ಮೊದಲು ಹೊಸ ಇದು ಹೊಸೂರಿಂದ
ಕಾಸು ಇಲ್ಲಾಂದ್ರೆ ಗೂಗಲ್ ಪೇ ಮಾಡ್ತೀನಿ.
ಈ ಈ ರೋಡ್ ಹೆಂಗಿದೆ ಅಂತ ಹೇಳಿದ್ರೆ, ಸಿಂಗಲ್ ರೋಡು ಎಷ್ಟೋ ಕಡೆ ಎಷ್ಟೋ ಕಡೆ ನಾನೇ ಎಷ್ಟೊಂದು ಜನ ನೋಡಿದ್ದೀನಿ. ಈ ತರ ರೋಡ್ಗಳಲ್ಲಿ ಡ್ರೈವಿಂಗ್ ಮಾಡ್ಬೇಕು ಅಂತ ಡ್ರೈವ್ ಕ್ರೇಜ್ ಇರೋರು, ಬೈಕ್ ರೈಡಿಂಗ್ ಕ್ರೇಜ್ ಇರೋರು ಈ ತರ ರೋಡ್ಗಳನ್ನ ಹುಡ್ಕೊಂಡು ಹುಡ್ಕೊಂಡು ಹೋಗ್ತೀವಿ. ಇದು ಅದೇನೋ ಬಯಸದೇ ಬಂದ ಭಾಗ್ಯ ಇದು. ಸ್ವಲ್ಪ ಬ್ರಿಡ್ಜು ದೊಡ್ಡದಾಗಿದೆ. ಏನೋ ಚೆಕ್ ಪೋಸ್ಟ್ ಇದು. ಅಲ್ಲಲ್ಲಲ್ಲೇ ಪೊಲೀಸ್ ಚೌಕಿ. ಯಾವ್ದಿದು? ಮಾಂಡ್ಲಾನ?
ಮಂಡಲ್.
ಮಂಡಲ್.
ಸರ್.
ಓ,
ಮಾಮೂಲೆಲ್ಲ
ಮಳೆ ಆಗಿ ಎಲ್ಲ ಗ್ರೀನ್ ಗ್ರೀನರಿ, ಊರ್ ಊರೇ ಗ್ರೀನ್ ಗ್ರೀನ್. ದೇವಲೋಕ್
ಅಲ್ಲ ಸರ್.
ಮಾತ್ರ. ಈ ಲಾಡ್ಜ್ಗೆ ಸ್ಟೇಗೆ ಎಲ್ಲೂ ಏನೂ ಸಮಸ್ಯೆ ಇಲ್ಲ ಸ್ನೇಹಿತರೆ. ನಾವು ಈ ಸಿಂಗಲ್ ರೋಡ್ ಅಲ್ಲಿ ಏನ್ ಬಂದ್ವಿ, ಚೋಪ್ಟಾ ಅಂತ ಹೇಳಿ ಸಿಂಗಲ್ ರೋಡ್, ನಮ್ಗೆ ಇಲ್ಲೇನೆ ತುಂಗನಾಥ್ ಸಿಗುವಂತದ್ದು. ಲೊಕೇಶನ್ ಯಾವ ರೀತಿ ಇರುತ್ತೆ ಅಂದ್ರೆ, ನಾವು ಮಳೆಗಾಲದಲ್ಲಿ ಏನು ಮಡಿಕೇರಿ ಇಲ್ಲ ಕೊಡೈಕೆನಾಲ್, ಊಟಿ ಈ ತರ ಹುಡ್ಕೊಂಡು ಹೋಗ್ತೀವಿ, ಆ ತರ ಲೊಕೇಶನ್. ಅಲಕ್ನಂದ ರಿವರ್ ಸೇರುವಂತ, ಅಲಕ್ನಂದ ನದಿಗೆ ಸೇರುವಂತ ಎಷ್ಟೋ ಸ್ಟ್ರೀಮ್ಗಳಿದೆ. ಇಲ್ಲೆಲ್ಲ ಹೋಮ್ ಸ್ಟೇಸ್ ಅದು ಇದು. ಇಲ್ಲೆಲ್ಲ ಏನ್ ಮಾಡ್ತಾರೆ, ಹೋಮ್ ಸ್ಟೇಸ್ ಅಲ್ಲಿ ಇರೋರೆಲ್ಲ ಈ ನೀರಿಗೆ ಬಂದು ಇಲ್ಲಿ ಆಟ ಆಡುವಂತದ್ದು. ಬನ್ನಿ ತೋರಿಸ್ತೀನಿ ಅದನ್ನು ಕೂಡ. ನೋಡಿ, ಅಲ್ಲೆಲ್ಲ ಬಂದವರು ನೀರುಗಳಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಟೆಂಟ್ಗಳೆಲ್ಲ ಮಾಡಿದ್ದಾರೆ ನೋಡಿ ಸ್ಟೇಗೆ, ಸಿಟ್ಔಟು, ಟೆಂಟು. ಸುಸ್ತ್ ಕಮ್ಮಿ ಆಗ್ಲಿ, ಸುಸ್ತ್ ಕಮ್ಮಿ ಆಗ್ಲಿ, ಸುಸ್ತ್ ಕಮ್ಮಿ ಆಗ್ಲಿ. Kedarnath wild life division, Gopeshwar, Gopeshwar wild life division ಇದು.
ಹೋಗಕ್ಕ.
ಇಲ್ಲಣ್ಣ.
ಹೆಂಗಿದೆ ರೋಡು ಇದು? ಯಾವ್ದ್ರಲ್ಲೋ ಎಲ್ಲೋ ಘಾಟ್ ಸೆಕ್ಷನ್ಗಳಲ್ಲಿ ಸಿಗತ್ತೆ ನಮ್ಗೆ ಈ ಥರ ಅಪರೂಪಕ್ಕೆ. ಇಲ್ಲಿ ನೂರು ಕಿಲೋಮೀಟ್ರೂ ಹಿಂಗೆ ಹೋಗುವಂಥದ್ದು.
ಐತೆ. ನೂರು ಕಿಲೋಮೀಟ್ರ್ ಐತೆ. ಆರು ಜನ ತಿಂದ್ರೇನು?
ಈ ರೋಡುಗಳಲ್ಲಿ ಒಳ್ಳೆ ಫಾರೆಸ್ಟ್ ರೋಡ್ ಇದ್ದಂಗಿದೆ ಇದು. ಕಲ್ಲುಗಳು ಮೇಲಿಂದ ಕಳ್ಕೊಂಡು ಬಂದು ಬಿದ್ದಿರೋದು ನೋಡಿ, ಸೈಡ್ಗಳು ತಳ್ಳವ್ರೆ, ಮೇಲಿಂದ ಬಿದ್ದಿರೋಂಥ ಕಲ್ಲುಗಳಿವು. ಬೋರ್ಡ್ ಹಾಕೋರೆ ನೋ ನೆಟ್ವರ್ಕ್ ಝೋನ್ ಅಂತಿದೆಲ್ಲ, ನೋ ನೆಟ್ವರ್ಕ್ ಝೋನ್ ಸ್ಟಾರ್ಟೆಡ್. ನಾನು ಈಗ ತಾನೇ ನೆನ್ಸ್ಕೊಂಡೆ, ಪರವಾಗಿಲ್ವಲ್ಲ ಇಂಥ ಫಾರೆಸ್ಟಲ್ಲೆಲ್ಲ ನೆಟ್ವರ್ಕ್ ಸಿಗ್ತಾ ಇದೆ ಅಂತ.
ಹಾಂ ಹಾಂ ನೋಡಿ.
ಟಕ್ ಅಂತ ಹೋಯ್ತು. ಏನಿದು, ಏನೋ ಹೋಟ್ಲು ಎಂಥದೋ ಪ್ಯಾಲೇಸ್ ಅಂತ ಮಾಡೋರೆ.
ಪ್ಯಾಲೇಸ್.
ಹ್ಞೂ ರೈನ್ ಫಾರೆಸ್ಟ್ ಇದೆ, ಇದೆ ಮಳೆ ಆಗಿ ಇನ್ನ ಎಲೆಗಳು ಬಿಸಿಲೇ ಬೀಳಲ್ಲ ನೆಲಕ್ಕೆ, ಆ ಎಲೆಗಳೇ ಆರಿಲ್ಲ.
ವಾಲ್ಪೇಪರ್ ನೋಡ್ತೀವಲ್ಲ ಹಂಗೆ, ವಾಲ್ಪೇಪರ್ಸ್ ಎಲ್ಲ ನೋಡ್ತೀವಲ್ಲ ಆ ಥರ.
ಹಾಂ ಹಾಂ ಹಂಗಿದೆ. ಹ್ಞೂ ಕಲ್ಲರ್ ನೋಡು, ಕಲ್ಲರ್ ತೊಳೆದು ಸ್ನಾನ ಮಾಡಿ ತೊಳೆದು ಕಳ್ಸೋರೇನೋ ಅನ್ನಂಗೆ. ತಿರುಗ್ಸೋದಕ್ಕೆ ಕಿಟಕಿ ಕಡೆ ಇಲ್ಲಿ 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 ಇಲ್ಲಿ
ಬಾಳೆಹಣ್ಣು ಇದೆ ಕೊಡಿ ಸರ್. ಸರ್, ಬಾಳೆಹಣ್ಣು ಬಾಳೆಹಣ್ಣು ಸರ್,
ಚಿನ್ನಿ
ಏನೇನು ಮಾಡಲ್ಲ, ಏನು ಮಾಡಲ್ಲ.
ಬಾಳೆಹಣ್ಣು. ಏ
ಹತ್ರಕ್ಕೆ ಎತ್ಕೋ, ಝೂಮ್ ಮಾಡು, ಹಿಂಗೆ ಕೆಳಗೆ ಇದು ಮಾಡು.
ಸ್ವಾಮಿ ನಮಸ್ಕಾರ.
ಅಲ್ಲೇ ಕೊಡೋ. ಎಷ್ಟು ಜನ ಕೈ ಕೊಟ್ಕೋತ ನೋಡೋದು.
ಸ್ವಾಮಿ ನಮಸ್ಕಾರ ಸ್ವಾಮಿ.
ಅಲ್ಲಿ ಅಲ್ಲಿ ಮುಂದೆ ಮುಂದೆ ಬಂದು ಬಂದು ಬಂದು
ಗ್ಲಾಸ್ ಎತ್ತಿ, ಗ್ಲಾಸ್ ಎತ್ತಿ.
ಗ್ಲಾಸ್
ಏನಾಗಲ್ಲ ಇರೇ, ಬರಲ್ಲ ಒಳಗೆ. ಇವು ಶೈ ನೇಚರ್.
ಕೊಡು. ಅಯ್ಯ
ಏನಕ್ಕಿಲ್ಲ ಸಾಕು ನಾನು. ಸರ್ ಸ್ವಲ್ಪ ಮುಂದೆ ಅಲ್ಲಿ ಬರ್ತಾಯಿದ್ದೆ ಅವ್ರು ಕೂಡ.
ಕೊಡು. ಹಾಂ, ಕೊಡ ಹಿಡ್ಕೋತಿಕ್ಕೆ. ಇರಿ ಸರ್, ಇರಿ ಸರ್.
ಇಂದ ಇಂದ
ಬರ್ತಾವ ಬರ್ತಾವ ನೋಡಿ, ಬರ್ತಾವೆ ಬರ್ತಾವೆ. ಅವ್ರು ಕೊಡೋದು ಹಂಗೆ ತಿರುಗ್ಸ ಆ ಕಡೆಗೆ ಹಂಗೇನೆ.
ಬಿಸ್ಕೆಟ್ ಇಲ್ಲ ರೀ. ಕೈ ಮೇಲೆ ಎದುರು.
ಏನು ಮಾಡೋದು ಬಿಡು.
ಏ ಹರೀಶ್
ಪಾಪ ಏನು ಮರಿ.
ಕೊಡಿ ಎಲ್ಲಿ ಬಿಸಿ.
ಪಾಪ ನೋಡಿ, ಮರದ ಮೇಲೆ ಮಾಡಿ.
ಸರ್ ನಮಸ್ತೆ. ಹೋಟ್ಲು.
ಇದು ನಮ್ ಕಡೆ ಕಡ್ಡಿ ಕಡ್ಡಿ ಬಂದಂಗೆ ಬರ್ತವೆ, ಇಷ್ಟು ಮಸ್ಕ್ಯುಲರ್ ಆಗಿ ಬರಲ್ಲ. ಆಮೇಲೆ ನೀಟ್ನೆಸ್ ಎಷ್ಟು ಚೆನ್ನಾಗವೆ ನೋಡಕ್ಕೆ. ನೋಡಲ್ಲಿ ಹೆಂಗಿದೆ ಅದು.
ಇದು ತಿಂಡಿ.
ನಮ್ಮ ಹರೀಶ್ ಕೇಳ್ತಾ ಇದ್ರು, ಈ ರೋಡ್ ನೋಡ್ತಾ ಇದ್ರೆ ಏನು ಯಾವುದು ಹಾಡು ನೆನಪಾಗ್ತಾ ಇಲ್ವಾ ಅಂತ. ಈ ರೀಸೆಂಟ್ ಆಗಿ ಬಂತು ನೋಡಿ, ದಾರಿ ಬಂತು. ಇಲ್ಲಿ ಪಾಸಿಂಗ್ಗೆ ಹಿಂಸೆ.
ಒಂದು ಗಾಡಿ ಬಂದರೆ ಒಂದು ಗಾಡಿ ಹೋಗ್ಲಿಕ್ಕೆ ಹಿಂಸೆ. ಬಂದ್ಬಿಡ್ರಪ್ಪ, ಎಷ್ಟು ಚೆನ್ನಾಗಿದ್ದೀರಲ್ಲ. ಈ ಒಂದು ಸಾಂಗ್ ಇದೆ, ದೂರ ಇನ್ನು ದೂರ ಕಾಣ ದೂರ ಕಡೆಗೆ, ಹಂಗಿದೆ. ಎಲ್ಲಿ ಹಿಂಗೆ ಯಾವ ದಾರಿ ಏನೂ ಗೊತ್ತಿಲ್ಲ ನಮಗೆ. ಡೆಸ್ಟಿನೇಷನ್ ಒಂದು ಗೊತ್ತು, ಇಲ್ಲಿಗೆ ಹೋಗ್ತಾ ಇದೀವಿ ಅಂತ ಸೋನ್ ಪ್ರಯಾಗ್ವರ್ಗು. ಅದ್ರ ಮಧ್ಯದಲ್ಲಿ ಸಿಗುವಂಥ ಜಾಗಗಳ ಬಗ್ಗೆ ಏನೂ ಮಾಹಿತಿ ಇಲ್ಲ. ಮೈಲಿಗಲ್ಲು ಇರದ ಆಗಿದೆ ಜಾಗ. ಎಷ್ಟು ಹೈಟ್ ಅಲ್ಲಿ ಹೋಗ್ತಾ ಇದೀವಿ ಗೊತ್ತಾ? ಕೆಳಗಡೆ ಎಲ್ಲ ಮನೆಗಳೆಲ್ಲ ಇಷ್ಟಿಷ್ಟೇ ಕಾಣಿಸ್ತಾ ಇದೆ. ಇಲ್ಲೇ ಪಕ್ಕದಲ್ಲೇ ವ್ಯಾಲಿ ಇರುವಂತದ್ದು. ಕಾರ್ ನಿಲ್ಸಿ ತೋರ್ಸಕ್ಕಾಗಲ್ಲ, ಕಾರ್ ನಿಲ್ಸಕ್ಕೆ ಜಾಗ ಇಲ್ಲ ಇಲ್ಲಿ, ಸಿಂಗಲ್ ರೋಡು ಮಾತ್ರ. ಸೂಪರ್ ಆಗಿ ಎಲ್ಲ ನೀರ್ ಹರಿದು ಹರಿದು ಅಲ್ಲಿ ಬೋರ್ಡ್ ಹಾಕಿದಾನೆ, ಸ್ಟೋನ್ ಫಾಲಿಂಗ್ದು ಎಲ್ಲ ಬಿಗಿ ಮಾಡಿದಾನೆ. ಓಹೋ, ಇದು ಬಂಡೆನ ಸ್ಟೆಪ್ ಮಾಡಿರೋದು. ಈ ಕಡೆ ಒಂದು ಬಂಡೆ ಇದೆ, ಹಂಗೆ ಇದೇ ಬಂಡೆ ಕಂಟಿನ್ಯೂ. ಆ ಬಂಡೆ ಮೇಲೆ ಕಟ್ಟು ಸ್ಟೆಪ್ಪು. ಇವಾಗ ನೀವೇನ್ ಬಂಡೆ ನೋಡಿದ್ರಿ, ಆ ಬಂಡೆ ಹಿಂಗೆ ಎಲ್ ಶೇಪಲ್ಲಿ ಇದೆ ಹಿಂಗೆ. ಆ ಎಲ್ ಶೇಪ್ ಮೇಲೆ ರೋಡು, ಆ ಬಂಡೆ ಆ ಕಡೆಗೂ ಇದೆ ಈ ಕಡೆಗೂ ಇದೆ. ನೋಡಿ, ಚೋಪ್ತಾ ಇನ್ನ ಹದಿನಾಲ್ಕು ಕಿಲೋಮೀಟರ್ ಇದೆ, ಹನ್ನೆರಡು ಕಿಲೋಮೀಟರ್ ಇದೆ. ಮಧ್ಯಾಹ್ನ ಊಟದ ಸಮಯ ಆಯಿತು. ತುಂಬ ಘಾಟ್ ಸೆಕ್ಷನ್ನು, ಗಾಡಿನೂ ಹೀಟ್ ಆಗಿತ್ತು, ಅದಕ್ಕೆ ಗಾಡಿಗೂ ರಿಲ್ಯಾಕ್ಸ್ ಆಗಲಿ ಹಂಗೆ ಮೊಸರು ತಂದಿದ್ವಿ, ಅನ್ನ ಮಾಡ್ಕೊಳ್ಳೋದು. ಆಮೇಲೆ ಏಳು ಗ್ಲಾಸ್ ಹಾಕಿದ್ಯಾ?
ಐದು.
ಓ, ಇದಿತ್ತಲ್ಲ ವಾಂಗಿಬಾತ್ ಬೆಳಗ್ಗೆ ಅದು. ಹಾಂ, ನೀರು ಬರ್ತಾ ಇದೆಯಾ ಹರೀಶ್ ಅಲ್ಲಿ? ನೋಡಿ ಫಾರೆಸ್ಟ್ ನೋಡಿ ಇಲ್ಲಿ. ಹಾಗೆ ಬೆಳಗ್ಗೆಲ್ಲ ಬಟ್ಟೆ ವಾಶ್ ಮಾಡ್ಕೊಂಡಿದ್ವಿ ಕಂಬಿ ಮೇಲೆ, ಹಾಗೆಲ್ಲ ಬಟ್ಟೆ ಒಣಗಾಕಿದ್ವಿ ಒಂದಷ್ಟೊತ್ತು ಒಣಗಲಿ ಅಂತ ಊಟ ಮಾಡೋವರೆಗೂ. ನೋಡಿ, say no to plastic, plastic free zone ಅಂತ ಮಾಡಿದ್ದಾರೆ, do not litre ಅಂತ. ಹಂಗಿದ್ರು ಇಲ್ಲೆಲ್ಲ ಉಳ್ಕೊಳ್ತಾರೆ, ತಿಂತಾರೆ, ಏನೋ ಮಾಡ್ಕೊಳ್ತಾರೆ, ಸ್ಟೇ ಕೊಡ್ತಾರೆ. ನೋಡಿ ಎಷ್ಟು ಗಲೀಜು ಹಾಕೋರೆ ಬಾಟ್ಲುಗಳು, ಪ್ಲಾಸ್ಟಿಕ್ ಪೇಪರ್ಗಳು. ನಮ್ಮ ಜನ ಅದು ಯಾವಾಗ ಕಲಿತಾರೋ ಏನೋ. ಪ್ರಾಚೀನ್ ವಾಸುಕಿ ನಾಗ್ ಮಂದಿರ್ ಫೋರ್ ಕಿಲೋಮೀಟರು ದೂರಿ, ಚಾರ್ ಕಿಲೋಮೀಟರು.
ವಾಸುಕಿ ಟ್ರೆಕ್ಕಿಂಗ್ ಇರ್ಬೇಕೇನೋ ಇದು.
ಓಹ್, ಇಲ್ಲಿ ನೋಡಿ, ಇಲ್ಲಿ ಸ್ಟ್ರೀಮು.
ನೀವು.